ಈ ಮಶಿಬನಾಳ ಹುಡುಗಿ ನಿನಗೊಂದು ಮಾತು ಹೇಳ್ತಾನೆ ಕೇಳ. ನಿನ್ನ ಮ್ಯಾಲ ಇಚ್ಛ ಆಗ್ಯದ, ನಿನ್ನ ಮ್ಯಾಲ ಮೋಹ ಆಗ್ಯದ, ನಿನ್ನ ಮ್ಯಾಲ ಆಸೆ ಆಗ್ಯದ, ನಿನ್ನ ಮ್ಯಾಲ ಪ್ರೀತಿ ಆಗ್ಯದ, ನಿನಗ ನಾ ಮದ್ವಿ ಮಾಡ್ಕೋತನಂತ ಹೇಳಿ ಫೋನ್ ಹಚ್ಚಿಲ್ಲ, ನಿನಗ ಮೆಸೇಜ್ ಮಾಡಿಲ್ಲ, ನಿನಗ ಟಪಾಲ ಬರೆದಿಲ್ಲ, ನಿನಗ ಪತ್ರ ಬರೆದಿಲ್ಲ, ನಿನಗೆ ಏನೇನು ಮಾಡಿಲ್ಲ.
ಹೌದು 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 ಹೌದು. ಹಾ ಹಾ. ಹೌದು ಹೌದು. ಹಾ ಹಾ.
ಆ ಹೊತ್ನ್ಯಾಗ ನಿಮ್ಮವ್ವ ನಮ್ಮ ಅಪ್ಪನ ಬಡ್ಡೆ ಯಾಕೆ ಡೊಗ್ಗಾಕ ಬಂದಾಳ ಚಿಮಣಿ ಮುಗಿನೇಕಿನ?
ಹಾ
ಸೀಸನ್ದಾಗ ಇವು ಮೂರು ಮಂದಿಗೆ ಮಣಿಗೆ ಹೋಗಾಕ ಸಡು ಸಿಕ್ಕಿಲ್ಲ, ಇಲ್ಲಿ ರೇವತ್ ಗಾಂವದಾಗ ಗಂಡ ಆಗಾಕ ಬಂದಾರ.
ಹಾ ಹಾ. ಹೌದು ಹೌದು.
ಏ ನೀ ಯಾಕೆ ಹೇಳ್ತೀಯ?
ಹಾ ಹಾ. ಯಾರು ಗಂಡ ಬಂದಾರ?
ಏ ಪೆಚ್ಚಗ ನೆನಪೀರಿ, ಕಮಿಟಿ ಅವರು ನನಗ ನಿನಗ ಕೂಡಿ 3 ತಿಂಗಳ ಮುಂಚಿತವಾಗಿ ಗಟ್ಟಿ ಮಾಡಿ ಬಿಟ್ಟಾರ.
ಹಾ.
ಗಟ್ಟಿ ಮಾಡಿ ಇಲ್ಲಿ ನನಗ ನಿನಗ ತಂದು ಏನ್ ಮಾಡ್ಯಾರೋ ಗಟ್ಟಿ ಮಾಡಿ ಕೇಳಿದ ಇವತ್ತು ಸ್ಟೇಜ್ ಮೇಲೆ ಏನ್ ಮಾಡ್ಬೇಕಾಗೈತಿ?
ಅಕ್ಕಿ ಕಾಳು ಹಾಕೋದತ್ತಿ. ಹಾ.
ನಿನಗ ಅಕ್ಕಿ ಕಾಳು ಹೋಗೋದಕ್ಕೆ ಸುರೇಶನ ಗಂಡನ ಮಾಡ್ಬೇಕಾಗೈತಿ.
ಹೌದು.
ಈಕೇನ್ ಹೇಳ್ತಾಳ ನನಗ, ಇಲ್ಲೇ ಗಂಡ ಆಗಾಕ ಬಂದಿ ಏನಂತ ಹೇಳ್ತೀನಿ ನನಗೆ. ಏಯ್ ಮತ್ತೆ ಇಲ್ಲಿ ಇಲ್ಲಿ ಅದ್ರ ಸಲುವಾಗಿ ತಂದು ಕುಡಿಸ್ಯಾರ ನನಗ ನಿನಗ.
ಹಾ ಹಾ. ಎಲ್ಲಿ ಹಾರ್ಲಕ್ಕಿ? ಹೌದು.
ಇವತ್ತು ನಾನು ಹೇಳ್ತಿದ್ದೀನಿ ನಿನಗ 1000 ಮಂದಿ ಒಳಗೆ ಕೈ ಎತ್ತಿ ಹೇಳ್ತನ್ನ. ಇಲ್ಲಿ ಏನ್ ಹೇಳ್ತಾಳೆ ಹೆಣ್ಮಗಳು
ಏನ್ ಹೇಳ್ತಾಳ್ರಿಪ್ಪ?
ಅಂದ್ರ, ಪೈಲೆ ಪ್ರಥಮದಾಗ ನೋಡ ಕಂಬಗಿ ಸುರೇಶ, ಮೊದಲ ನೀ ಗಂಡಾಗಿಲ್ಲ ಅಂದ್ರ ನೀ ಗಂಡ ಆಗಬೇಕಾದ್ರ ಮೊದಲ ಪೈಲೆ ಪ್ರಥಮದಾಗ ಮಣಿ ಒಳಗ ಒಂದು ಮಗ ಇದ್ದಿ, ಮುಂದೆ ದೊಡ್ಡವಾದ ಬಳಕ ಒಂದು ಹುಡುಗ ಆದಿ, ಮದ್ವಿ ಹಂದ್ರದಾಗ ಒಂದು ಮದಿಮಗ ಆದಿ.
ಹಾ ಹಾ. ಹೌದು ಹೌದು. ಹಾ ಹಾ. ಹೌದು ಹೌದು ಹೌದು. ಹಾ ಹಾ.
ಯಾವಾಗ ನನ್ನಂತದ ಒಂದು ಗೊಂಬೆ ಬಂದು ಮಗ್ಲ ಕುತ್ತದಲ್ಲ, ಅವಾಗ ನೀ ನನಗ ತಾಳಿ ಕಟ್ಟಿದಾಗ ಗಂಡಾಗಿ.
ಅವಾಗ. ಹಾ.
ಅದಕ್ಕಿಂತ ಮೊದಲ ಅವ ಹಿಂದ ಇವ ತಾಳ ಬಾರಸ್ತಾನ್ರಲ್ಲೇ.
ಏನಂತಪ್ಪ? ಅವ ಬಂದನ ಗಂಡದೋಗ್ಯಾರ ಅಂತವನ.
ಏ ಯಾಕೋ ಉಡ್ಚಿಲ್ಲ ಅಂತವನ ಏನ್ ಮಾತಾಡಕತ್ತೀನಿ?
ಹಾ ಹಾ.
ಅಲ್ಲ ಏನ್ ಹೇಳ್ತೀನಿ ನನಗ? ಆಕೆ ಏನ್ ಹೇಳ್ತಾಳೆ ಹೆಣ್ಮಗಳು?
ಹೌದು
ಅಲ್ಲ ನೀ ಇಲ್ಲಿ ಬಂದ ಕೂಡ್ಲೇನ ಗಂಡಾಗಿ, ಅದಕ್ಕಿಂತ ಮೊದಲು ಏನಾಗಿತ್ತು ಅಂದ್ರೆ ಭಗಜಂಡಾಗಿ ಅಂತ ಇವ್ ಹೇಳ್ತಾನ ನನಗ.
ಹೌದು ಹೌದು. ಹಾ, ಹೇಳವಂಗ ಬಗಜಂಟ ಕೀರ್ತಿ.
ಏ ಈ ಇರಿಬಿ 84 ಲಕ್ಷ ಜೀವರಾಶಿಗಳೆಲ್ಲ ಉತ್ಪತ್ತಿ ಆಗಬೇಕಾದ್ರ ತಮ್ಮ ಪೈಲೆ ಪ್ರಥಮದಾಗ ನಮ್ಮ ಅಪ್ಪ ನಿರ್ಮಾಣ ಮಾಡ್ಯಾನ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಭುಜ 21 ಲಕ್ಷ.
ಹಾ ಹಾ. ಹಾ ಹಾ. ಹೌದು ಹೌದು ಹೌದು.
ಈ 84 ಲಕ್ಷ ಜೀವರಾಶಿಗಳನ್ನು ನಾನು ಸ್ವಯಂ ಜ್ಯೋತಿ ಪರಮಾತ್ಮ ಏಕಕಾಲಕ್ಕೆ ತಯಾರು ಮಾಡಿ ಇದರೊಳಗೆ ಎಲ್ಲ ಏನು ಯಾವ ನಮ್ಮ ಭೀಮಣ್ಣ ಚನ್ನಬಸಯ್ಯ ಮೈತ್ರಿ ಸಾಕಿನ ಯಾವ ನನ್ನ ರೇವತಗಾಂವ ಗ್ರಾಮದವರು.
ಹಾ ಹಾ. ಏನ್ ಮಾಡ್ತಾರಪ್ಪ ಅವರು?
ಅವರಾದ್ರೂ ಕೂಡ ಯಾಕಂದ್ರ ಹುಡುಗ ಚಿಕ್ಕವ ಇದ್ರು ಸಹಿತ ಜ್ಞಾನ ಬಾಳದ.
ಹೌದು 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 ಹೌದು.
ಆ ತಮ್ಮ ಬಂದಕೇನು ಏನ್ ಮಾಡಿದಪ್ಪ, ಟೆಪಿಗಿಗೆ ಹಾಕತ್ ನಾ ಹೇಳ್ತಾನ, ಟೆಪಿಗಿಗೆ ಬೇಡ, ಏನಾಕಿ ಅಕ್ಕಣಕಿತ ನೀ ಕಡಿಮೆ ದೀನತ್ತ ನಾನು ಕೇಳ್ತಾನ ನಾವು.
ಹಾ ಹಾ. ಹಾ, ಅಕ್ಕಲಕ್ಕೆಲ್ಲ ಹೆಚ್ಚ.
ಇರ್ಲಿ ಎಟ್ಟಾಗ್ಲಿ ನಮ್ಮ ಅಣ್ಣ ದೊಡ್ಡವದಾನ ಅಂತ ತಿಳ್ಕೊಂಡು ಕೈಗೆ 50 ರೂಪಾಯಿ ಬಹುಮಾನ ಹಾಕಿ ಹೋಗ್ಯಾನ ತಮ್ಮ.
ಹೌದು ಹೌದು. 51 51.
ಇರ್ಲಿ ಇಲ್ಲಿ ಹೆಂಗೈತಿ ಹೇಳ್ತಾನೆ ಕೇಳ್ತಂಗಿ.
ಹೌದು. ಏನ್ ಐತ್ರಿಪ್ಪ.
ಇಲ್ಲಿ ನೀ ಮಾತಾಡುವಂತ ಯಾವಾರ ಏನಾಗ್ತದ? ಲೌಕಿಕ ಆಗ್ತದ.
ಹಾ ಹಾ ತಳಗಿನ ಮಾತ.
ಇಲ್ಲಿ ನೀ ಮಾತಾಡುವಂಥದ್ದು ಹೆಂಗಾಗ್ತದಪ್ಪ ಅಂದ್ರ ತಳಗಿನ ಮಾತಾಗ್ತದ.
ಹೌದ್ ಹೌದ್ ಹೌದು.
ಪೈಲೆ ಪ್ರಥಮದಾಗ ನಿನಗ ತೂರ್ಯಾತೀತ ಆಚೆ ಕಡೆ ಯಾವಾರ ಹೇಳ್ತಾನೆ ಕೇಳು.
ಹಾ ಹಾ ಹೆಂಗ್ರಿಪ್ಪ?
ಇಲ್ಲಿ ನನಗ ನಿನಗ ಪರಮಾತ್ಮ ತಯಾರು ಮಾಡಿದಾಗ ಕೈಲಾಸದಿಂದ ಬಿಟ್ಟಕೆಯಿಂದ ಭೂಲೋಕಕ್ಕೆ ಬಿಟ್ಟಾಗ ಇದೆಲ್ಲ ಏನಾಗೈತಿ?
ಹೌದ್ ಹೌದು.
ಗಂಡ ಹೆಂಡತಿ ಗುಂಡಾಗೈತಿ. ಇದಗದ ಬೇಕಾಗಿಲ್ಲ ನನಗ.
ಹಾ ಹಾ
ಪೈಲೆ ಪ್ರಥಮದಾಗ ಯಾವ ನಿನ್ನ ಪಾರ್ವತಿ, ಪರ್ವತರಾಜನ ಮಗಳ ಪಾರ್ವತಿ, ಯಾವ ನನ್ನ ಪರಮಾತ್ಮ ಏನ್ ಮಾಡಿದ?
ಹೌದ್ ಹೌದು.
ಕೈಲಾಸದೊಳಗೆ ಏಕಾಕಾರ ತಪಸ್ಸು ಮಾಡ್ತಿದ್ದ.
ಅವಾಗ ಏನಾಯ್ತು ಮುಂದ?
ಒಂದು ಹೆಣ್ಣು ಬ್ಯಾಡ, ಹೊಣ್ಣು ಬ್ಯಾಡ, ಭೂಮಿ ಬ್ಯಾಡ, ಮಣ್ಣು ಬ್ಯಾಡ, ಮನಿ ಬ್ಯಾಡ, ಏನು ನನಗ ರೊಕ್ಕ ಬ್ಯಾಡ, ರೂಪಾಯಿ ಬ್ಯಾಡ, ಹೆಂಡ್ರು ಬ್ಯಾಡ, ಮಕ್ಕಳು ಬ್ಯಾಡ, ಯಾರ್ಯಾರು ಏನೋ ಬ್ಯಾಡ ಅಂತ ಹೇಳಿಕೆ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ ಕೈಲಾಸದೊಳಗೆ ಏಕಾಕಾರ ತಪಸ್ಸು ಮಾಡ್ತಿದ್ದ.
ಹಾ ಹಾ ಏನು ಬ್ಯಾಡ ಅಂತ ಹೇಳಿ ಅವಾಗ ಏನಾಕದ ಮುಂದ?
ಎದರ ಸಲುವಾಗಿ ತಪಸ್ಸು ಮಾಡ್ತಿದ್ದ?
ಹಾ ಹಾ
ಈ 84 ಲಕ್ಷ ಜೀವರಾಶಿಗಳಿಗೆಲ್ಲ ಏಕಕಾಲಕ್ಕೆ ಅನ್ನ, ನೀರ, ಗಾಳಿ, ತೇವಾಂಶ, ಉಷ್ಣಾಂಶ ಎಲ್ಲಾ ತರ ಏಕಕಾಲಕ್ಕೆ ಕೊಡ್ಬೇಕಂತೇಳಿ ಏಕಾಕಾರ ತಪಸ್ಸು ಮಾಡ್ತಿದ್ದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದ್ ಹೌದು ಹೌದ್ ಹೌದು. ಅವಾಗ ಏನಾಕದ್ರಪ್ಪ ಮುಂದ?
ಅವಾಗ ನಿಮ್ಮ ಅವ್ವದಳ್ಳ ಪಿಚ್ಚಗನಿನ ಪಾರ್ವತಿ ಏನ್ ಮಾಡಿದ್ರು?
ಹಾ ಏನ್ ಮಾಡ್ತಾಳ?
ನಿಮ್ಮ ಪಿಚ್ಚಗನಿನ ಪಾರ್ವತಿ ಹಡದ ತಂದಿಗೆ ಒಂದು ಮಾತು ಹೇಳ್ತಾಳ.
ಏನಂತಾಳಪ್ಪ?
ಏನ್ ಹೇಳ್ತಾಳ? ಏ ಯಪ್ಪ, ನನಗ ಯಾರ ಮ್ಯಾಲಪ್ಪ ಅಂದ್ರ ಪರಮಾತ್ಮನ ಮ್ಯಾಲ ಮನಸ್ಸಾಗ್ಯದ, ಪರಮಾತ್ಮನ ಮ್ಯಾಲ ಇಚ್ಛ ಆಗ್ಯದ, ನನಗ ಮೋಹ ಆಗ್ಯದ.
ಹಾ ಹಾ ಹೌದು ಹೌದು ಹೌದು.
ಅದಕ್ಕಾಗಿ ಪರಮಾತ್ಮ ನನ್ನ ಗಂಡ ಆಗಬೇಕಾಗ್ಯದ, ಪರಮಾತ್ಮ ನಾ ಮದ್ವಿ ಮಾಡ್ಕೋತನೋ ಯಪ್ಪ ಅಂತ ಹೇಳ್ಕೊಂಡ್ ನಿಮ್ಮ ಅವ್ವ ಹೇಳಿದಳು ನಿಮ್ಮ ಅಪ್ಪನ ಮುಂದ.
ಹಾ ಈಕಿ ಹೋಗ್ಯಾಳ ಅಲ್ಲಿ.
ಅವಾಗ ಹೇಳ್ತಾನ ಯಾವ ಪರ್ವತರಾಜ ಹೇಳ್ತಾನ, ಏ ತಂಗಿ, ಅದು ಪರಮಾತ್ಮ ಅಂದ್ರೆ ಹೆಂಗಪ್ಪ ಅಂದ್ರ ನಿರಾಕಾರ ವಸ್ತು ಅದಾನ, ನಿರ್ಲಿಪ್ತದಾನ, ಅಖಂಡದಾನ, ಅದ್ವೈತದಾನ.
ಏನಂತಾನ? ಹಾ ಹಾ ಹೌದು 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 ಹೌದು
ಅವ ಹೆಂಗಪ್ಪ ಅಂತಂದ್ರ ಭೂಮಿ ತಲೆ ಮ್ಯಾಗ ಒಂದು ಬೆಂಕಿ ಇದ್ದಂಗ ಅದಾನ. ಆ ಬೆಂಕಿ ಜೋಡಿ ಸರ್ಸ ಆಡಬೇಡ ತಂಗಿ ಅಂತ ಹೇಳಿಕೆಂದ ಪರಮಾತ್ಮ ಹೇಳಿದ.
ಹೌದು ಹೌದು. ಅವಾಗ ಏನಂತಾಳಪ್ಪ ಮತ್ತ?
ಹೇಳಿದ್ರು ಕೂಡ ಕೇಳಿಲ್ರಿ ಇವ್ರವ್ವ.
ಹಾ ಕೇಳಿಲ್ಲ.
ಏನ್ ಮಾಡಿದ್ರು? ಏ ಇಲ್ಲ, ನನಗ ಬೇಕಂದ್ರ ಬೇಕ, ನನಗ ಪರಮಾತ್ಮನ ಗಂಡ ಆಗಬೇಕಂತ ಹಠ ಹಿಡ್ಕೊಂಡು ಕೂತ ಬಿಟ್ಟಳ ಮನ್ಯಾಗ.
ಹೌದು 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 ಹೌದು.
ಮನ್ಯಾಗ ಹಠ ಹಿಡ್ಕೊಂಡು ಕೂತಳು.
ಹಾ ಹಾ
ಹೊತ್ತು ಹೊತ್ನ್ಯಾಗ ಪರಮಾತ್ಮನ ಹತ್ತಿರ ಹೋಗ್ತಾಳ.
ಏನಂತಾಳ ಅವಾಗ?
ಹೋಗಿ ಕೇರಿಂದ ನಿನ್ನ ಮ್ಯಾಲ ಇಚ್ಛ ಆಗ್ಯದ, ನಿನ್ನ ಮ್ಯಾಲ ಮೋಹ ಆಗ್ಯದ, ನಿನ್ನ ಮ್ಯಾಲ ಆಸೆ ಆಗ್ಯದ, ನಿನ್ನ ಮ್ಯಾಲ ಪ್ರೀತಿ ಆಗ್ಯದ, ನಿನಗ ನಾ ಮದ್ವಿ ಮಾಡ್ಕೋತನಂತ ಹೇಳಿದ್ರು ನಿಮ್ಮ ಅವ್ವ ಹೋಗಿ ಕೇರಿಂದ.
ಹೌದು ಹೌದು. ಅವಾಗ ಏನಕ್ಕೆ ಏನ್ ಹೇಳ್ತಾಳಪ್ಪ?
ಏ ತಂಗಿ ಮಶಿಬನಾಳ ಹುಡುಗಿ, ನಿನಗೊಂದು ಮಾತು ಹೇಳ್ತಾನೆ ಕೇಳ.
ಹಾ ಹಾ
ಪೈಲೆ ಪ್ರಥಮದಾಗ ಅಪ್ಪ ನಿನ್ನ ನಮ್ಮ ಅಪ್ಪ ಪರಮಾತ್ಮ ನಿನಗ ಫೋನ್ ಹಚ್ಚಿಲ್ಲ, ನಿನಗ ಮೆಸೇಜ್ ಮಾಡಿಲ್ಲ, ನಿನಗ ಟಪಾಲ ಬರೆದಿಲ್ಲ, ನಿನಗ ಪತ್ರ ಬರೆದಿಲ್ಲ, ನಿನಗೆ ಏನೇನು ಮಾಡಿಲ್ಲ.
ಹೌದು ಹೌದು. ಹಾ ಹಾ ಹೌದು ಹೌದು. ಹಾ ಹಾ
ಆ ಹೊತ್ನ್ಯಾಗ ನಿಮ್ಮವ್ವ ನಮ್ಮ ಅಪ್ಪನ ಬಡ್ಡೆ ಯಾಕೆ ಡೊಗ್ಗಾಕ ಬಂದಾಳ ಚಿಮಣಿ ಮುಗಿನೇಕಿನ?
ಹಾ ಇದೆಲ್ಲ ಬಿಟ್ಟಾಳ, ಇಲ್ಲೇ ಗಂಡದೇರ ಆಲಕ್ ಬಂದಾಳ ಅಂತ ಹೇಳ್ತಾಳ.
ಏನ್ ಹೇಳ್ತಾಳ ನನಗ?
ಹಾ ಹಾ
ಸೀಸನ್ದಾಗ ಇವು ಮೂರು ಮಂದಿಗೆ ಮನಿಗೆ ಹೋಗಾಕ ಸಡು ಸಿಕ್ಕಿಲ್ಲ, ಇಲ್ಲಿ ರೇವತ್ ಗಾಂವದಾಗ ಗಂಡ ಆಗಾಕ ಬಂದಾರ.
ಹಾ ಹಾ ಹೌದು ಹೌದು.
ಏ ನೀ ಯಾಕೆ ಹೇಳ್ತೀಯ?
ಹಾ ಹಾ ಯಾರು ಗಂಡ ಆಲಕ್ ಬಂದಾರ?
ಏ ಪೆಚ್ಚಗ ನೆನಪೀರಿ, ಕಮಿಟಿ ಅವರು ನನಗ ನಿನಗ ಕೂಡಿ 3 ತಿಂಗಳ ಮುಂಚಿತವಾಗಿ ಗಟ್ಟಿ ಮಾಡಿ ಬಿಟ್ಟಾರ.
ಹಾ
ಗಟ್ಟಿ ಮಾಡಿ ಇಲ್ಲಿ ನನಗ ನಿನಗ ತಂದು ಏನ್ ಮಾಡ್ಯಾರೋ ಗಟ್ಟಿ ಮಾಡಿ ಕೇಳಿದ ಇವತ್ತು ಸ್ಟೇಜ್ ಮೇಲೆ ಏನ್ ಮಾಡ್ಬೇಕಾಗೈತಿ?
ಹಾ ಇನ್ನು ಅಕ್ಕಿ ಕಾಳು ಹಾಕೋದ. ಹಾ
ನಿನಗ ಅಕ್ಕಿ ಕಾಳು ಹೋಗೋದಕ್ಕೆ ಸುರೇಶನ ಗಂಡನ ಮಾಡ್ಬೇಕಾಗೈತಿ.
ಹೌದು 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 ಹೌದು.
ಈಕೇನ್ ಹೇಳ್ತಾಳ ನನಗ? ಇಲ್ಲೇ ಗಂಡ ಆಗಾಕ ಬಂದಿ ಏನಂತ ಹೇಳ್ತೀನಿ ನನಗೆ. ಏಯ್ ಮತ್ತೆ ಇಲ್ಲೇನ ಇಲ್ಲಿ ಅದ್ರ ಸಲುವಾಗಿ ತಂದು ಕುಡ್ಸ್ಯಾರ ನನಗ ನಿನಗ?
ಹಾ ಹಾ ಎಲ್ಲಿ ಹಾರ್ಲಕ್? ಹೌದು ಹೌದಲ್ಲ.
ಇವತ್ತು ನಾನು ಹೇಳ್ತಿದ್ದೀನಿ ನಿನಗ 1000 ಮಂದಿ ಒಳಗೆ ಕೈ ಎತ್ತಿ ಹೇಳ್ತನ್ನ.
ಹಾ ಹೊತ್ತು ಆರುತ್ತಾನ.
ಹೊತ್ತ ಹೊಂಡ್ರ ಆರುತನ ಏನೈತಿಲ್ಲ, ನೀ ನಾನು ಹೆಂಡ್ತಿ.
ಹೌದು ಹೌದು ಹೌದು.
ನೀ ಏನ್ ಹೇಳಾಕತ್ತಿ ನನಗ?
ಹಾ, ಏನ್ ಹೇಳ್ತಾಳ ಮತ್ತ?
ಏ ಇಲ್ಲೇ ಗಂಡ ಆಗಾಕ ಬಂದಿ ಏನೋ ಸುರೇಶ ಅಂತ ನನಗೆ ಕೇಳ್ತಿ.
ಹಾ, ಒಳಗ್ ಕೋಲ್ಯಾಗ ಸೇರಾಳ ಕೋಲ್ಯಾಗ.
ಹೆಂಗ್ರಿ ಹಿರಿಯಾರ?
ಹೌದು ಹೌದು
ಯಾಕಂದ್ರ 3 ತಿಂಗಳ ಮುಂಚಿತವಾಗಿ ಗಟ್ಟಿ ಮಾಡಿಬಿಟ್ಟಾರ.
ಹೌದು ಹೌದು
ಮತ್ತಿಲ್ಲಿ ನನಗ ನಿನಗ ಶಿವಶಕ್ತಿ ವಾಕವಾದವನ್ನ ಕೂಡಿಸ್ಯಾರ.
ಹೌದು ಹೌದು.
ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ ತಂಗಿ.
ಹಾ ಹಾ.
ಯಾಕಂದ್ರ ಮತ್ತೇನ್ ಹೇಳ್ತಾಳ್ರಿ ಅಂದ್ರ, ಏನ್ ಹೇಳ್ತಾಳ ಹೆಣ್ಮಗಳು?
ಏನಂತಾಳಪ್ಪ? ಹಾ.
ಪೈಲೆ ಪ್ರಥಮದಾಗ ಕತ್ತಲಿತ್ತತ್ತ, ಕತ್ತಲು ಹೊಟ್ಟಿಲೆ ಹಿಂದಾಗಡೆ ಬೆಳಕು ಹುಟ್ಟೈತೆತ್ತ, ಹಿಂದಾಗಡೆ ನಿಮ್ಮ ಪರಮಾತ್ಮ ಹುಟ್ಟ್ಯಾನಂತ ನನಗೆ ಹೇಳ್ತಾಳೆ.
ಹೌದು ಹೌದು. ಹಾ ಹಾ, ಹೇಳ್ತಾಳ ಹೇಳ್ತಾಳ ಹಂಗೆ.
ಏ ತಂಗಿ, ನೀ ಮಾತಾಡುವಂತ ಮಾತು ಏನಾಗ್ತದ ಅಂದ್ರ ತಳಗಿನ ಮಾತಾಗ್ತದ.
ಹಾ, ತಳಗ ಮಾತಾಡಬೇಡ.
ಯಾಕಂದ್ರೆ ನಿನಗೊಂದು ಮಾತು ಹೇಳ್ತೀನಿ ಕೇಳ ತಂಗಿ.
ಹಾ ಹಾ.
ಕತ್ತಲ ಕಾಳಂಬರ ಮಾತ ಹೇಳ್ತೀನಿ. ಕತ್ತಲ ಅಂಬುದು ಒಂದು ಹೆಣ್ಣೈತಿ.
ಹೌದು ಹೌದು
ಆಕಾರದಾಗ ಬಂದ 3 ದಿನ ಸಂತಿ ಮಾಡಿ ಕಂತಿ ಕಳೆದ ಒಂದು ದಿನ ನೀ ಹೋಗತಿ, ತಿರುಗಿ ಎಂದು ಬರ್ತಿ ಅಂತ ಕೇಳ್ಯಾರ.
ಹೌದು ಹೌದಲ್ಲ.
ಯಾಕಂದ್ರ ಇಲ್ಲಿ ಜ್ಞಾನಿಗಳ ಒಂದು ಮಾತು ಹೇಳ್ತಾರ. ಏನ್ ಹೇಳ್ತಾರಪ್ಪ ಅಂತಂದ್ರ, ಅಂಧಕಾರ ದುಂಧಕಾರ ನಿರಾಕಾರ ನಿರ್ಧಾರ ಅದರ ಅಚ್ಚಿ ಕಡೆ ಕೇಳಾಕ ನನ್ನ ಜಾಣಿ.
ಏನಂತಾರಪ್ಪ? ಹೌದು ಹೌದು. ಹಾ ಹಾ.
ಆದಿ ಅನಾದಿಯಾಗ ಜಗ ಇದ್ದಿದ್ದಿಲ್ಲ, ಬೈಲಿಗೆ ಬೈಲಿತ್ತು ಬಿಳಿವರ್ಣ ಅಂತ ಹೇಳ್ತಾರ.
ಹೌದು ಹೌದು ಹೌದು.
ಅವಾಗ ನಿಮ್ಮ ಅವ್ವ ಎಲ್ಲಿದಾಳ, ಪಾರ್ವತಿ ಎಲ್ಲಿದಾಳ, ಲಕ್ಷ್ಮಿ ಎಲ್ಲಿದಾಳ, ಸರಸ್ವತಿ ಎಲ್ಲಿದಾಳ, ದುರ್ಗವ್ವ ಎಲ್ಲಿದಾಳ, ದ್ಯಾಮವ್ವ ಎಲ್ಲಿದಾಳ?
ಹಾ ಹಾ.
ಅವಾಗ ನಾನು ಸ್ವಯಂ ಜ್ಯೋತಿ ಪರಮಾತ್ಮ ಒಬ್ಬನ ಇದ್ದ.
ಹೌದು.
ಅಂದ್ರ ಸ್ವಯಂ ಅಂದ್ರ ಏನು, ಜ್ಯೋತಿ ಅಂದ್ರ ಏನಂತ ಕೇಳ್ತಾಳ ನನಗ.
ಹಾ ಹಾ, ಕೇಳ್ತಾಳ ಕೇಳ್ತಾಳ.
ಅಂದ್ರ ಓಂ ಅಂದ್ರ ಪೈಲೆ ಪ್ರಥಮದಾಗ ಒಬ್ಬ ಒದ್ರಿದವ ಬೇಕಲ್ಲ ಸಾಕ್ಷಿ.
ಅವ ಒಬ್ಬನೇ ಹ್ಯಾಂಗ ಹೋದ್ರದ?
ಅವ ಹೆಂಗ ಒದ್ರಿದ, ಅವ ಒದ್ರಿದವ್ರು ಯಾರು, ಬಾತ್ ಹೊರಗೆ ಕರೆದವ್ರು ಯಾರು ಅಂತ ಕೇಳ್ತಾಳ.
ಹಾ, ಒಟ್ಟು ಹಿಂಬ್ರಿಕಿ ತೆಗದ ಅದಕ್ಕಿದು.
ಏ ತಂಗಿ, ನಿಂದು ಹೆಂಗೈತಿ ಅಂದ್ರೆ ಯಾವಾರ ನಿಂದು ಹಿಂಬ್ರಿಕಿ ನಡಿ ಕುದಿರಿದೀನಿ.
ಹಾ ಹಾ.
ಯಾಕಂದ್ರೆ ನೀನು ಎಟ್ಟು ಬೇಕಾದಲ್ಲಿ ಸ್ಟೇಜ್ನ್ಯಾಗ ಹೋಗಿ ಮುಂದೆ ನಡೆಸ್ಬೇಕಂದ್ರೆ ನೀ ಮುಂದೆ ಹೋಗುದಲ್ಲ.
ಏ, ಮುಂದೆ ಹೋಗೋದಲ್ಲ ಇದು.
ಇದು ಹೆಂಗಪ್ಪ ಅಂದ್ರೆ ಮಶಿಬನಾಳ ಹುಡುಗಿ ಇದು ಒಂದು ಚೆಂಡಿ ಇದ್ದಂಗ್ರಿ.
ಹ್ಯಾಂಗ್ರಿಪ್ಪ?
ಇದು ಹೆಂಗ ಚೆಂಡಿ?
ಹಾ ಹಾ ಹಾ.
ಉದ್ದಾಲಿಕ್ನ ಹೆಂಡತಿ ಒಬ್ಬಾಕಿ ಚೆಂಡಿದ್ಳು.
ಏನ್ ಮಾಡ್ತಾಳಕ್ಕಿ?
ಉದ್ದಾಲಿಕ್ ಹೆಂಗಿದ್ದಪ್ಪ ಅಂದ್ರ ದೊಡ್ಡ ವಿದ್ವಾಂಸ ಇದ್ದ. ಅಲ್ಲಿ ಮನಿಗೆ ಬಂದವ್ರಿಗೆ ಹೋದವ್ರಿಗೆ ದಾನ ಧರ್ಮ ಅನ್ನ ಊಟ ಮಾಡಿಸು ಅಂತ ಧರ್ಮ ಇತ್ತು.
ಹೌದು ಹೌದು ಹೌದು
ಯಾವಂದು ಉದ್ದಾಲಿಕಿಂದ ಧರ್ಮ ಇತ್ತು.
ಹೌದು. ಹಾ, ಅವ್ನು ಹೇಳ್ತಿದ್ದು.
ಆಕಿ ಇವರು ಏನ್ ಮಾಡ್ತಿಳ ಇವನು ಹೆಂಡ್ತಿ ಚಂಡಿ ಏನ್ ಮಾಡ್ತಿದ್ಳು?
ಹಾ.
ಯಥಾ ಪ್ರಕಾರ 4 ಮಂದಿ ಸಾಧುಗಳ ಮನಿಗೆ ಬಂದ್ರು.
ಹೌದು, ಮನೆಗೆ ಬಂದ್ರಲ್ಲ.
ಮನಿಗೆ ಬಂದ ಕೂಡಲೇ ಹೇಳ್ತಾನ ಉದ್ದಾಲಿಕ, ಏ ಇವತ್ತ ಮನಿಗೆ ದೊಡ್ಡ ದೊಡ್ಡ ವೇಗಿಗಳು ಬರವ್ರದಾರು, ಜಂಗಮರ ಬರವ್ರದಾರು, ಗುರುಗಳ ಬರವ್ರದಾರ.
ಏನಂತಾನಪ್ಪ? ಹಾ, ಮನೆಗೆ ಗುರುಗಳ ಬಂದಾರ. ಹೌದು ಹೌದು.
ಅವರಿಗೆಲ್ಲ ಏನೈತಿ ಇವತ್ತು ಸ್ವಚ್ಛಂಗ ಮಣಿ ಸಾರಿಸಿ 4 ದಿಕ್ಕಿಗೆ 4 ಸಮಯ ಹಚ್ಚು.
ಹಾ ಹಾ. ಹೌದು ಹೌದು.
ಹಚ್ಚಿಕೆರಿಂದ ಏನೈತಿ ಅವ್ರಿಗೆ ಅನ್ನ ಪ್ರಸಾದವನ್ನು ಇದ್ದತ್ತ ಊಟ ಮಾಡಿ ಕೇರಿಂದ ಕಳಸತ್ತೆ ಕೇರಿಂದ ಯಾರು ಹೇಳಿದ್ರು?
ಹಾ ಹಾ.
ಉದ್ದಾಲಿಕ ಅವ್ರು ಹೇಳಿದ್ರು.
ಈಕಿ ಏನ್ ಮಾಡ್ತಾಳ?
ಏಕೆ ಉದ್ದಾಲಿಕ ಅವ್ರು ಹೇಳಿದ ಕೂಡಲೇ ಏನತ್ತಾಳ ಈಕಿ?
ಹಾ ಹಾ.
ಏನ ಅದನ್ನ ಮಾಡಂಗಿಲ್ಲ, ಅದನ್ನ ಯಾಕೆ ನಾ ಮಾಡಕ್ ಹೋಗ್ಲಿ ಅಂದ್ರೆ ಏನ್ ಹೇಳ್ತಾರೋ?
ಹೌದು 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 ಹೌದು. ಹಾ
ಇಲ್ಲ ಇವತ್ತು ಗುರುಗಳು ಬರೋವ್ರದಾರ, ಹೋಳಿಗೆ ತುಪ್ಪ ಮತ್ತು ಚಜ್ಕ ಹಾಲವನ್ನು ಮಾಡಂತ ಹೇಳಿದ್ರು.
ಹಾ ಹಾ. ಅವಾಗ ಏನಂತಾಳಪ್ಪ?
ಹೇಳಿದಾಗ ಈಕೇನ್ ಹೇಳ್ತಾಳ್ರಿ ಚಂಡಿ?
ಹಾ ಹಾ.
ಏನ ಅದನ್ನ ಮಾಡಂಗಿಲ್ಲ, ಚಪಾತಿ ಮಾಡಕ್ಕೆ ಅಂದ್ರೆ ಈಗ
ಹಾ, ಬರೇ ರೊಟ್ಟಿ ನೀಡಕ್ಕೆ ಈಕಿಗೆ.
ಏ ಚಪಾತಿ ಮಾಡಬೇಡ, ಹೋಳಿಗೆ ಮಾಡಿ, ಇವತ್ತು ಹುಗ್ಗಿ ಮಾಡ.
ಹಾ ಹಾ
ಏ ಅದನ್ನ ಮಾಡಂಗಿಲ್ಲ, ನಾ ರೊಟ್ಟಿ ಮಾಡಕ್ಕೆ ತಂದಳು.
ಹೌದೌದೌದೌದು.
ಹೆಂಗ ಮಾಡಾಕತನ ಏನಾಗಿ ಬಿಡಿತು ಮಾಸ್ತರ, ದಗದ ಇದು ಉಲ್ಟಾ ಹಿಂಬ್ರಿಕಿ ನಡಿ ಕುದುರೆ ಐತೆ ತಿಳ್ಕೊಂಡು ಬಿಟ್ಟು ನಾವು.
ಅವಾಗ ಏನ್ ಮಾಡ್ತಾರಪ್ಪ ಅವರೆಲ್ಲ?
ಅವಾಗ ಏನ್ ಹೇಳಿದ, ರೊಟ್ಟಿ ಮಾಡತ್ ಹೇಳಿದ.
ಹಾ ಹಾ
ರೊಟ್ಟಿ ಮಾಡೋಣ, ನಾ ಅದನ್ನ ಯಾಕೆ ಮಾಡ್ಲಿ, ಚಪಾತಿ ಮಾಡ್ತಾನಂದ್ರಿ.
ಹೌದೌದೌದೌದು.
ಏ ಹಂಗಾದ್ರ ಚಪಾತಿ ಮಾಡಬೇಡ, ಹೋಳಿಗೆ ಮಾಡತ್ತೇಳಿ ಅಂದ್ರು.
ಹಾ ಅವಾಗ ಏನ್ ಮಾಡ್ತಾಳ?
ಏ ನಾ ಹೋಳಿಗೆ ಮಾಡಂಗಿಲ್ಲ, ಹುಗ್ಗಿ ಪಾಯಸ ಮಾಡ್ತಾನಂತಂದ್ರಿ.
ಹಾ, ಒಟ್ಟು ಹಿಂಬರ್ಕಿ ತೆಗೆದೈತಿದು.
ಹೆಂಗ ಅಂದ ಕೇರಿಂದ ಏನ್ ಮಾಡಿದ್ರು, ಹೋಗಿ ಕೇರಿಂದ ಊಟಕ್ಕೆ ಹಾಕಬೇಕಂತೇಳಿ ಊಟಕ್ಕೆ ಹಾಕಿ ಕೊಡತ್ತಂದ್ರು.
ಹಾ, ಗಂಗಾಳ ಕೊಟ್ಟಿದ್ರು.
ಗಂಗಾಳ ಕೂಡ ಹೋಗಿ ಕೇರಿಂದ ಗಪ್ಪಣ ಹೋಗಿ ಎರಡು ಕಾಲಿಟ್ಟು ಕೇರಿಂದ ಹೋಗಿ ಇದ್ರ ಮೇಲೆ ನಿಂತು, ತಾಟಿನ ಮ್ಯಾಗ ನಿಂತು.
ಗಂಗಾಳದ ಕಾಲಿಟ್ಕೊಂಡು ನಿಂತು ಬಿಟ್ಟಾಳ.
ಅದಕ್ಕಾಗಿ ಹೇಳ್ತಾರ ಗುರುಗಳವ್ರ, ಏ ಇದನ್ನೆಲ್ಲ ಹೋಗಿ ನೀ ಕತ್ತಿ ಇದ್ದದ ಕುದುರೆ ಮಾಡ್ಬೇಕೈತಿ ಉದಾಲಿಕ ಕರೆ, ಇದು ಕುದುರೆ ಆಗುದ ಜಾತಿ ಅಲ್ಲೋ ಅಂತ ಹೇಳಿದ್ರ ಅವ್ರು.
ಹಾ ಹಾ ಹೌದೌದು. ಅವಾಗ ಏನ್ ಮಾಡ್ತಾರಪ್ಪ?
ಅವಾಗ ಏನ್ ಮಾಡಿದ್ರು, ಇದನ್ನ ಬೇಕಾದಟ್ಟು ಮೇಯಿ ಹಚ್ಚಿ ಸೊಳಿ, ಸಾಬಣ ಹಚ್ಚ, ಸಂತೂರ್ ಸಾಬಣ ಹಚ್ಚ, ಡಿಟೈಲ್ ಹಚ್ಚ, ಲಾಯ್ಬಾಯ್ ಹಚ್ಚ, ಯಾವ್ದು ಹಚ್ಚುದ್ರ ಇದು ಮಸಬಿನಾಳ ಹುಡುಗಿ ಎಂದೆಂದು ಕುದುರೆ ಆಗಂಗಿಲ್ಲ ಅಂತ ಹೇಳಿದ್ರ ಅವ್ರು.
ಹಾ ಹೌದು ಹೌದು. ಹಾ, ಇದು ಕತ್ತಿನ ಕಾಯಮ್ಮ.
ಇದು ಕತ್ತಿನ ಆಗೋದೈತಿ, ಇರ್ಲಿ ತಂಗಿ, ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹೌದು ಹೌದು. ಹಾ, ಏನ್ ಹೇಳ್ತ್ರಪ್ಪ?
ಇಲ್ಲಿ ಪೈಲೆ ಪ್ರಥಮದಾಗ ಜ್ಞಾನಿಗಳು ಒಂದು ಮಾತು ಹೇಳ್ತಾರೆ.
ಏನಂತಾರ?
ಏನ್ ಹೇಳ್ತಾರಪ್ಪ ಅಂತಂದ್ರ, ಗಂಡನಿಂದ ಸದ್ಗತಿ, ಗಂಡನಿಂದ ಮುಕ್ತಿ, ಗಂಡನದಿಂದ ಸರ್ವಸ್ವ ಕಂಡನಂತ ನಿಮ್ಮ ಅಕ್ಕ ಮಾದೇವಿ ಹೇಳ್ಯಾಳ.
ಹಾ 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 ಹೇಳ ಅಕ್ಕ ಮಾದೇವಿ.
ಯಾಕಂದ್ರ ನನಗೆ ಇಲ್ಲಿ ಯಾಕೆ ಹೇಳಾಕತ್ತನಂದ್ರ ಮಾತ, ಈ ಮಸಬಿನಾಳ ಹುಡುಗಿಗೆ ಏನ್ ಬೇಕು ಮಾಸ್ತರ?
ಹಾ, ಏನ್ ಬೇಕ್ರಪ್ಪ ಈಕಿಗೆ?
ಈ ಮಸಬಿನಾಳ ವಿದ್ಯಾಗ ಕಂಬಗಿ ಸುರೇಶನ್ ಅಂತ ಒಬ್ಬ ಮಡಗಣ ಗಂಡ ಬೇಕೀಗ ಗಂಡ.
ಹಾ, ಈಕಿಗೆ ಮೊದಲ ಗಂಡ ಬೇಕು.
ಈಕಿಗೆ ಗಂಡ ಇದ್ದಾಗ ಏನಾಗ್ತದ್ರಿ?
ಹಾ ಹಾ
ಈಕಿಗೆ ಎಲ್ಲಿ ಬೇಕಾದಲ್ಲಿ ಮದುವೆ ಒಳಗ ಆರತಿ ಹಿಡಿಯಾಕ ಚಾರ್ಜ್ ಸಿಗ್ತದ, ಎಲ್ಲಿ ಬೇಕಾದಲ್ಲಿ ಮುತ್ತೈತಾನ ಹೋಗಾಕ ಚಾರ್ಜ್ ಸಿಗ್ತದ, ಎಲ್ಲಿ ಬೇಕಾದಲ್ಲಿ ಹೋಗಾಕ ಬರಾಕ ನಿನಗ ಲೈಸೆನ್ಸ್ ಸಿಗ್ತದ.
ಹೌದು ಹೌದು. ಹಾ ಹಾ ಹೌದು ಹೌದು.
ಜೋರ ಕಡತನ ನಿನಗ ತಾಳಿನ ಕೊಳ್ಳಾಗಿರ್ಲಿಲ್ಲ ಅಂದ್ರನ
ಹಾ, ಬೋರ್ಡ್ ಇಲ್ಲಾರ ಬಸ್ ಹಾಕದ, ಬೋರ್ಡ್ ಇಲ್ಲಾರ ಬಸ್.
ಎಲ್ಲಾರು ಏನೈತ್ಲೆ ಮುಂಡಿ ಹೊಡೆದು ಹತ್ತುದ ಮಾಡ್ತಾರ ನೋಡು.
ಮತ್ ಬೋರ್ಡೇ ಇರುದಿಲ್ಲ, ಎಲ್ಲಾರು ಹತ್ತದೆ ಅದಕ್ಕ.
ಯಾಕಂದ್ರ ತಂಗಿ, ಇಲ್ಲಿ ಗಂಡ ಅಂದ್ರ ಬಹಳ ಶ್ರೇಷ್ಠ ಅದಾನ, ಬಹಳ ದೊಡ್ಡವದಾನ, ಸರ್ವ ಶ್ರೇಷ್ಠ ಅದಾನ.
ಹಾ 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 ಹೌದು ಹೌದು. ಹಾ ಹಾ
ಅದಕ್ಕಾಗಿ ನಿಮ್ಮ ಅಕ್ಕ ಮಾದೇವಿ ಹೇಳ್ಯಾಳ, ಗಂಡನಿಂದ ಸದ್ಗತಿ, ಗಂಡನಿಂದ ಮುಕ್ತಿ, ಗಂಡನದಿಂದ ಸರ್ವಸ್ವ ಕಂಡನಂತ ನಿಮ್ಮ ಅಕ್ಕ ಮಾದೇವಿ ಹೇಳ್ಯಾಳ.
ಏನಂತಾರ? ಹೌದು ಹೌದು ಹೌದು.
ಹೇಮರೆಡ್ಡಿ ಮಲ್ಲಮ್ಮ ಆದ್ರೂ ಏನ್ ಹೇಳ್ಯಾಳ?
ಅಕ್ಕ ಏನಂತಾಳಪ್ಪ?
ಆಕಿ ಮಣಿ ಒಳಗ ಗಂಡ ಬರಮರೆಡ್ಡಿ ಹುಚ್ಚಿದ್ದ, ಹುಚ್ಚಿದ್ರು ಸಹಿತ ಏನ್ ಮಾಡಿದಳ ಆಕಿ?
ಹೌದು ಹೌದು. ಹಾ
ಮಣಿ ಒಳಗ ಗಂಡ ಹುಚ್ಚಿದ್ರು ಸಹಿತ ಗಂಡನ ಪಾದ ಪೂಜೆ ಮಾಡೋದು ಬರ್ಲಿಲ್ಲ. ದಿನಂಪ್ರತಿ ಗಂಡನ ಜ್ಞಾನ ಮಾಡ್ತಿದ್ಳು. ಯಾವಕ್ಕೆ ನೀನು ಹೇಮರೆಡ್ಡಿ ಮಲ್ಲಮ್ಮ
ಹಾ, ರಾತ್ರಿ ಹಗಲ ಪಾದ ಸೇವಾ ಮಾಡ್ಯಾಳ.
ಪಾದ ಸೇವಾ ಮಾಡಿಕೆ ನಿಮ್ಮ ಹೇಮರೆಡ್ಡಿ ಮಲ್ಲಮ್ಮ ಜಗತ್ತದೊಳಗೆ ಕೀರ್ತಿ ಉಳಿಸಿದಳು. ನನ್ನ ಬರಮರೆಡ್ಡಿದಿಂದ ನಿಮ್ಮವ್ವನ ಹೆಸರು ಜಗತ್ತದೊಳಗೆ ಮೇರಿತ್ತು.
ಹೌದು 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 ಹೌದು.
ಅದಕ್ಕಾಗಿ ತಂಗಿ ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಹಾ, ಏನ್ ಹೇಳ್ತ್ರಪ್ಪ ಆಕಿ?
ಯಾಕಂದ್ರ ಇಲ್ಲಿ ನಿಮ್ಮ ಅವ್ವನದಿಂದ ಏನೂ ಆಗಿಲ್ಲ.
ಹೌದು ಹೌದು ಹೌದು.
ಪೈಲೆ ಪ್ರಥಮದಾಗ ನಾನು ಓಂ ಅನ್ನು ಅಂತ ಶಬ್ದ ಇತ್ತು.
ಹಾ ಹಾ
ಅವಾಗ ಹೆಂಗ ತಯಾರಾತ್ರಿ ಓಂ ಅನ್ನು ಅಂತ ಶಬ್ದ?
ಹ್ಯಾಂಗ ತಯಾರಾಯ್ತಪ್ಪ ಅವಾಗ?
ಪೈಲೆ ಪ್ರಥಮದಾಗ ನೋಡು, ಅಕಾರ ಉಕಾರ ಮಕಾರ ಸಿಕಾರ ಜಯಹಂಕಾರ, ಅಕಾರ ಉಕಾರ ಮಕಾರ ಸಿಕಾರ ಜಯಹಂಕಾರ ದಿಂದ ಓಂಕಾರ ಅನ್ನೋ ಅಂತ ಬೀಜ ಉತ್ಪತ್ತಿ ಆಯ್ತು.
ಹೌದು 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 ಹೌದು
ಅವಾಗ ಓಂಕಾರ ಅನ್ನೋ ಅಂತ ತತ್ವದಿಂದ ಏನಾಯ್ತು? ಓಂ ಅನ್ನೋ ಅಂತ ತತ್ವ ಬಿಡುಗಡೆ ಆಯ್ತು.
ಹೌದು ಹೌದು.
ಅವಾಗ ಏನ್ ಮಾಡಿದ್ರು? ಓಂ ಅನ್ನೋ ಅಂತ ತತ್ವದಾಗ ನಮ್ಮ ಅಪ್ಪ ಸ್ವಯಂ ಜ್ಯೋತಿ ಪರಮಾತ್ಮ 5 ತತ್ವಗಳನ್ನು ತಯಾರು ಮಾಡಿದ.
ಏನ್ ಮಾಡ್ತಾನ? ಹೌದೌದು.
ಹೆಂಗಂಗ ಐದು ತತ್ವಗಳು?
ಹ್ಯಾಂಗ ತತ್ವ ತಯಾರು ಮಾಡಿದ?
ಹಾ ಹಾ
ಪೃಥ್ವಿ, ಆಪ, ತೇಜ, ವಾಯು, ಆಕಾಶ ಅಂತೇಳಿ ಕೇಳಿ ಏನು ಮಾಡಿದ? 5 ತತ್ವಗಳನ್ನು ತಯಾರು ಮಾಡಿದ.
ಹೌದು ಹೌದು ಹೌದು.
5 ತತ್ವಗಳನ್ನು ತಯಾರು ಮಾಡಿ 5ಕ್ಕೆ 5 25 ತತ್ವದಿಂದ ಏನು ಮಾಡಿದ?
ಹಾ
ಈ ಸ್ಥೂಲ ದೇಹ ತಯಾರು ಮಾಡಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದು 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 ಹೌದು.
ಅವಾಗ ನೋಡ ತಂಗಿ, ನಿಮ್ಮವ್ರು ಯಾರ್ಯಾರು ಇದ್ದಿದ್ದಿಲ್ಲ.
ಹಾ ಹಾ ಹೌದು.
ಅವಾಗ ನಮ್ಮ ಅಪ್ಪ ಏನ್ ಮಾಡಿದ?
ಏನ್ ಮಾಡ್ತಾನ?
ವಿಚ್ಛ ಮಾಡಿದ, ವಿಚ್ಛ ಶಕ್ತಿನ ಹುಟ್ಟಿಸಿದ.
ಹೌದು ಹೌದು.
ಕ್ರಿಯಾ ಮಾಡಿದ, ಕ್ರಿಯಾ ಶಕ್ತಿನ ಹುಟ್ಟಿಸಿದ.
ಹಾ ಹಾ
ಜ್ಞಾನ ಮಾಡಿದ, ಜ್ಞಾನ ಶಕ್ತಿನ ಹುಟ್ಟಿಸಿದ.
ಹೌದು
ಮೋಹ ಮಾಡಿದ, ಮೋಹ ಶಕ್ತಿನ ಹುಟ್ಟಿಸಿದ.
ಹೌದು ಹೌದು ಹೌದು.
ಕೈಲಾಸದ ಎಲ್ಲ ತಯಾರು ಮಾಡಿ ಕೇಳಿದ ಭೂಲೋಕಕ್ಕೆ ಬಿಡಾಣ.
ಹಾ ಹಾ
ಇವ್ರ ಅವುಗಳು ಬಂದ ಕೇಂದ್ರ ಕಾಯಕ್ ಮಾಡ್ಕೊಂಡು ಭೂಮಿ ತಲೆ ಮ್ಯಾಗ ತಿನ್ನಾಕತ್ಯಾರ.
ಹೌದು ಹೌದು.
ಮತ್ತ ನಿಮ್ಮವ್ವನ ಪಾಲು ಏನೈತಿ ಇದ್ರಾಗ?
ಹಾ, ಏನೇನು ಮಾಡ್ಯಾಳಕಿ ಪಾರ್ವತಿ?
ಎಲ್ಲಿದಾಳ ನಿಮ್ಮವ್ವ? ಏನ್ ಮಾಡ್ಯಾಳು?
ಹೌದು ಹೌದು ಹೌದು
ನಮ್ಮ ಅಪ್ಪಗ 5 ಮುಖಗಳದಾವ, ಪಂಚಮುಖದ ಪರಮೇಶ್ವರ ಅಂತ ಹೇಳ್ತಾರ.
ಹೌದು ಹೌದಲ್ಲ.
ಒಂದು ಅಗೌರ ಮುಖ, ವಾಮದೇವ ಮುಖ, ತತ್ಪುರುಷ ಮುಖ, ಸದೋಜಾತ ಮುಖ, ಈಶಾನ್ಯ ಮುಖ.
ಹಾ ಹಾ
ಸದೋಜಾತ ಮುಖದಿಂದ ಭೂಮಿ ಹುಟ್ಟಿಸಿದ, ಈಶಾನ್ಯ ಮುಖದಿಂದ ಗಾಳಿ ಹುಟ್ಟಿಸಿದ, ತತ್ಪುರುಷ ಮುಖದಿಂದ ಬೆಂಕಿ ತಯಾರು ಮಾಡಿದ, ವಾಮದೇವ ಮುಖದಿಂದ ನೀರು ತಯಾರು ಮಾಡಿದ.
ಹೌದು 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 ಹೌದು. ಹಾ ಹಾ
ಇವನು ಎಲ್ಲ ನಮ್ಮ ಅಪ್ಪ ಉತ್ಪತ್ತಿ ಮಾಡಿಕೆರಿಂದ 84 ಲಕ್ಷ ಜೀವರಾಶಿಗಳನ್ನು ಏಕಕಾಲಕ್ಕೆ ಹುಟ್ಟಿಸಿದ ನನ್ನ ಸ್ವಯಂ ಜ್ಯೋತಿ ಪರಮಾತ್ಮ.
ಹೌದು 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 ಹೌದು.
ಮತ್ತ ನಿಮ್ಮ ಅವ್ವನ ಪಾಲು ಏನೈತಿ ಇದ್ರಾಗ?
ಹಾ, ಆಕಿ ಏನೇನು ಮಾಡ್ಯಾಳ ಪಾರ್ವತಿ ತಗೊಂಬಾ ನೀ ಹೆಂಗ ಮಾಡ್ಯಾಳ?
ಎಲ್ಲಿದಾಳ ನಿಮ್ಮ ಪಾರ್ವತಿ? ಎಲ್ಲಿದಾಳ ಗಿರಿಜಾ? ಎಲ್ಲಿದಾಳ ವೇದವತಿ? ಎಲ್ಲಿದಾಳ?
ಹಾ ಹಾ
ನಿಮ್ಮ ಅವ್ವಣದಿಂದ ಏನೇನಾಗೈತಿ ತಂಗಿ ನೀ ಇವತ್ತು ಹೇಳ್ಬೇಕು.
ಹೌದು ಹೌದು ಹೌದು
ಯಾಕಂದ್ರ ನೋಡಿ, ಇವತ್ತು ಎಲ್ಲ ನಾ ಹೇಳ್ಕೊತ ಬಂದ ನಮ್ಮ ಅಪ್ಪ ಹೆಂಗ ಹೆಂಗಿದ್ದ, ನಮ್ಮ ಅಪ್ಪಣದಿಂದ ಏನೇನು ಜಗತ್ತು ಉತ್ಪತ್ತಿ ಆಗೈತಿ, ನಮ್ಮ ಅಪ್ಪಣದಿಂದ ಹಿಂಗೆ ತಯಾರು ಮಾಡ್ಯಾನಂತ ನಾ ಹೇಳಿನಿ.
ಹೌದು ಹೌದಲ್ಲ. ಹಾ ಹಾ
ಮುಂದಿನ ಸಂದಿನ್ಯಾಗ ನಿಮ್ಮ ಅವ್ವ ನಿರಾಕಾರದಾಗ ಎಲ್ಲಿದ್ದಳ, ಯಾವ ರೂಪದಾಗಿದ್ದಳ, ನಿಮ್ಮ ಅವ್ವ ಏನೇನು ತಯಾರು ಮಾಡ್ಯಾಳ ಹೇಳಿಕೆರಿಂದ ನಾಳೆಗೆ ಇಲ್ಲಿ ರೊಕ್ಕ ತಗೊಂಡು ಹೋಗ್ಬೇಕು.
ಹಾ ಹೌದು ಹೌದು.
ನೀ ರೇವತ್ ಗಾಂವದವನು ಎಲ್ಲಿ ಮಶಿಮನಾಳ ಗ್ರಾಮಕ್ಕೆ
ಹಾ, ಇಲ್ಲಿಕ ಅಲ್ಲೇ ಕೋಲ್ಯಾಗ ಕುಂದ್ರೆ ಹೊರಗೆ ಬರಬೇಡ, ಹೊತ್ತು
ಎಲ್ಲಿಕಂದ್ರ ತಂಗಿ ಅಲ್ಲೇ ಕೋಲ್ಯಾಗ ಹಾಸಿಗೆ ಹಾಸ್ಕೊಂಡ್ಕೇನ್ ಸುಮ್ಮ ಮುಕ್ಕೊಂಡ್ ಬಿಡ, ಅಲ್ಲೇ ಹೋಗಿ ಗುಡಿಯಾಗ ಇರ್ಲಿ.
ಮಕ್ಕೊಂಬಿಡು, ಹೊತ್ತು ಹೊಣ್ತನ ಬರಬೇಡ. ಹಾ
ಅದಕ್ಕಾಗಿ ಮಾಸ್ತರ್ ಏನ್ ಹೇಳ್ತಾಳೆ ಹೆಣ್ಮಗಳು, ಇಲ್ಲಿ ನಮಸ್ಕಾರ ಬುದ್ಧಿ ತಗೊಂಡು ಬಂದಾಳ ನೋಡ್ರಿ.
ಏನಂತಾಳಪ್ಪ ಮತ್ತ? ಹಾ, ನಮಸ್ಕಾರ ಕೇಳ್ತಾಳ.
ಮತ್ತ ಇದು ಅಲ್ಲಾರ್ದ ಏನ್ ಹೇಳ್ತಾಳ ಅಂದ್ರ, ಸಭಾ ಸಭಿಕರಿಗೆ ಶಿರವಾಗಿ ಹೇಳುವೇನೋ, ದೈವ ದೇವರ ತಾಯಿ ತಂದೆ ಹೌದು, ಮನೆಯಲ್ಲಿ ದೇವರಿದ್ದ ಮರತ ಮರಿವಿಗೆ ಬಿದ್ದ ಹೊರಗೆ ಹುಡುಕಾಡಿದ್ರೆ ಎಲ್ಲಿ ಸಿಗಬಹುದು?
ಹಾ ಹೌದು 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 ಹೌದು. ಹಾ ಹಾ
ಅಂದ್ರ ಒಳಗಿನ ದೇವರು ಯಾವುದು, ಹೊರಗಿನ ದೇವರು ಯಾವುದು ಅಂತ ಕೇಳ್ತಾಳೆ ಹೆಣ್ಮಗಳು.
ಹಾ, ಹೇಳಕ್ಕಿನ ಹೊರಗಿನ ದೇವ್ರ.
ಏ ತಂಗಿ, ನಿನಗೆ ಹೇಳ್ತಾನೆ ಕೇಳು, ದೇವರಂದ್ರೆ ಹೆಂಗಿರ್ತದ ಹೇಳ್ತಾನೆ ಕೇಳು.
ಹಾ ಹಾ, ಹೆಂಗಿರ್ತದಪ್ಪ?
ದೇ ಅಂದ್ರ ದೇಹರಹಿತ, ವ ಅಂದ್ರ ವರುಣರಹಿತ, ರು ಅಂದ್ರ ರೂಪರಹಿತ.
ಹೌದು ಹೌದು.
ಇದಕ್ಕ ದೇವರ ತಿಳ್ಕಿಂದ 6 ಶಾಸ್ತ್ರ 18 ಪುರಾಣಗಳು ಎಲ್ಲ ಕೂಗ್ತಾವ್.
ಹಿಂಗದ ನಮ್ಮ ದೇವ್ರ.
ಇಲ್ಲಿ ಒಳಗೆ ಎಷ್ಟು ಅಂಗುಲದಾನ, ಹೊರಗೆ ಎಷ್ಟು ಅಂಗುಲದಾನ?
ಹೌದು ಹೌದು ಹೌದು
ಒಳಗೆ ಎಷ್ಟು ಅಂಗುಲದಾನ? 6 ಅಂಗುಲ ಒಳಗದಾನ, 16 ಅಂಗುಲ ಹೊರಗದಾನ.
ಹೌದು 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 ಹೌದು.
ಯಾರೋ ನನ್ನ ಜೀವ ಅಂದ್ರ ಪರಮಾತ್ಮ.
ಹಾ
ಪರಮಾತ್ಮ ಅಂದ್ರೆ ಏನಂತ ಕೇಳ್ತಾಳಾಕಿ?
ಹಾ ಹಾ
ಪರ ಪ್ಲಸ್ ಆತ್ಮ, ಪರ ಆತ್ಮ ಅಂದ್ರೆ ಏನು?
ಹೌದು ಹೌದು ಹೌದು
ನನ್ನ ಪರಮಾತ್ಮ ಹೆಂಗಂದ್ರ ಒಂದು ದೇಹದಿಂದ ಇನ್ನೊಂದು ದೇಹ, ಇನ್ನೊಂದು ದೇಹದಿಂದ ಮತ್ತೊಂದು ದೇಹ.
ಹೌದು ಹೌದು
ಇವಾಗ ಜನನಿ ಇಲ್ಲ, ಹುಟ್ಟಿ ಇಲ್ಲ, ಸಾವು ಇಲ್ಲ, ಹಸುವು ಇಲ್ಲ, ತ್ರಷೆ ಇಲ್ಲ.
ಹೌದು.
ನಿನ್ನ ಶರೀರ ಸತ್ತದ, ನಿನ್ನ ಶರೀರ ಮೋಕ್ಷ ಆಗ್ಯದ, ನಿನ್ನ ಶರೀರ ಬಡಿಸ್ಕೊಂಡದ, ನಿನ್ನ ಶರೀರಕ್ಕೆ ಎಷ್ಟೋ ಶಿಕ್ಷೆ ಆಗಿ ಹೋಗ್ಯದ.
ಹಾ ಹಾ ಹೌದು ಹೌದು.
ನನ್ನ ಜೀವಕ್ಕೆ ಮಾತ್ರ ಏನೇನೋ ಕೂಗಲು ಕೊಂಕಾಗಿಲ್ಲ ತಂಗಿ.
ಹಾ ಹಾ
ಇರ್ಲಿ ಮಾಸ್ತರ, ಪದ್ಯ ರೂಪದಾಗ ಹೇಳ್ಕೊ ತಗೊಂಡು ನಡೀಲಿ.
ಹೋಗ್ರಿ ಸಣ್ಣಾಗಿ.